ಅಂತ ನಾವು ಇವನ್
ಆ ಕತೆ ಯಾರಿಗೆ ಆ ಕತೆ ಯಾರು ಕೇಳಂಗಿಲ್ಲ.
ಅದ್ ಯಾರು ಕೇಳ್ತಾರ್ರಿ?
ಯಾರು
ಇಲ್ಲ ಸರ್,
ಅದ
ಕೇಳಂಗಿಲ್ಲ.
ನಾವು ತಿಳುವಳಿಕೆ ಹೇಳಿದ್ರೆ ಅದಾಯ್ತು ಸರ್.
ಅವೇರ್ ಅವೇರ್ನೆಸ್ ಕ್ರಿಯೇಟ್ ಮಾಡೋದಲ್ಲ
ಹಾ,
ಅದೇ ಅದೇ ನೀ ಈಗ ನೀವು ನೀವು ಹಿಂಗೆ ಹೇಳಿರ ಅಂತೇಳಿ ನಾ ಗೌರ್ಮೆಂಟ್ ಕಳಿಸ್ತೀನಿ.
ಇಲ್ಲ
ತಪ್ಪಂಗಾರ ಈ ರೀತಿ
ಏ ಕೆ ಡಿ
ಇಲ್ಲ ಸರ್,
ಹೇಳಕ್ಕಾಗೋದಿಲ್ಲ.
ಪಿ ಒಂದು ರೆಸಲ್ಯೂಷನ್ ಮಾಡಪ್ಪ.
ಇಲ್ಲ, ಹಿಂಗೆ ಹಲವಾರು ಕಾರಣಗಳು ಅದಾವ ಸರ್.
ಇಲ್ಲ ಅಲ್ಲ, ಇವ್ರು ಸಿ ಡಿ ಪಿ ಅವ್ರು ಹಿಂಗೆ ಹೇಳ್ಕತ್ತಾರ ಒಂದು ರೆಸಲ್ಯೂಷನ್ ಮಾಡು.
ಇಲ್ಲ ಸರ್, ಕಾರಣಗಳ
ಅಲ್ಲ, ಗೌರ್ಮೆಂಟ್ ಕಳಿಸ್ತೀನಿ ಅವ್ರಿಗೆ, ನೀವು ಅವರೇ ಉತ್ತರ ಕೊಡ್ತಾರೆ ಇಲ್ಲಿ.
ಇಲ್ಲ ಸರ್, ಬಾಲ್ಯ ವಿವಾಹಕ್ಕೆ ಹಿಂಗೆ ಹಲವಾರು ಕಾರಣಗಳು ಅದಾವ ಸರ್.
ಅಲ್ರಿ, ಬಾಲ್ಯ ವಿವಾಹ ತಡೆಗಟ್ಟಬೇಕು.
Yes sir.
Actually ಇದು ಗೌರ್ಮೆಂಟ್ ಮ್ಯಾಂಡೇಟರಿ ಸ್ಕೀಮ್ ಇದು.
ಹೌದು ಸರ್, ಹೌದು.
ಹಾ, ಮತ್ತೆ ನೀವು ಅಧಿಕಾರಿಗಳು ನೀವು ಇದು ಮಾಡ್ಲಿಕ್ಕತ್ತಂದ್ರ ಏನ್ ಪ್ರೆಷರ್ ಆಗ್ತದ ಅದ್ರ ಬಗ್ಗೆ ಅರ್ಥ ಮಾಡ್ಕೊಡ್ರಿ ನೀವು.
ಇಲ್ಲ ಇಲ್ಲ ಸರ್, ಮಾಡ್ತೀವಿ ಸರ್ ಈಗ ಒಂದು ಇದರಲ್ಲಿ.
ಈಗ ಯಂಕಂಚಾಗ ಒಬ್ಬ ಆ- ಆ ಹುಡುಗಿ ತಂದೆ ತೀರ್ಕೊಂಡ, ನೀವು ಹೋಗಿದ್ರ ಅವ್ರ ಮನೆಗೆ?
ಹೌದು, ನಾ ಹೋಗಿಲ್ಲ ಸರ್, ಸೂಪರ್ವೈಸರಿಗೆ ಕಳಿಸಿ.
ನೀವು ಅಧಿಕಾರಿಗಳು ನೀವು ಅಲ್ಲ, ನೀವು ಅಧಿಕಾರಿಗಳು ನೀವು ನೀವು ತಾಲೂಕು ಮಟ್ಟದ ಅಧಿಕಾರಿಗಳು ನೀವು.
ಇಲ್ಲ ಸರ್, ಸೂಪರ್ವೈಸರಿಗೆ ಕಳಿಸಿ. ಹೌದು ಸರ್, ಹೌದು.
ಹಾ, ಅವ್ರ ಮನೆಗೆ ಹೋಗಿ ಬರ್ಬೇಕಾಗಿತ್ತಿಲ್ಲ ನೀವು?
ಹೋಗ್ಬರ್ತೀವಿ.
ಅವ್ರ ತಂದೆ ಯಾವ ಕಾರಣದ ಮೇಲೆ ನೀವು ಸುಸೈಡ್ ಮಾಡ್ಕೊಳ್ಳ ಅನ್ನೋದು ನೀವು ವಿಚಾರ ಮಾಡಿರಿ?
ಇಲ್ಲ ಸರ್, ಹೋಗಕ್ಕಾಗಿಲ್ಲ ಸರ್.
ಹೋಗೇ ಇಲ್ಲ ವಿಚಾರ ಮಾಡೋದು.
ಅಲ್ಲ, ನೀವು ಹೋಗೇ ಇಲ್ಲ, ಇವರು ವಿಸಿಟ್ ಮಾಡಿಲ್ಲ ಇವತ್ತಿನ ತನ.
ಹೌದು, ನಮ್ಮ ಇವರು ಕ್ಷೇತ್ರ ಮಟ್ಟಕ್ಕೆ ಹೋಗ್ಯಾರ ಸರ್ ಸೂಪರ್ವೈಸರ್ ಸರ್.
ಎಲ್ಲಾನು ನೀವು ಅಂಗನವಾಡಿ ಬಿಲ್ಡಿಂಗ್ ನೋಡ್ಬೇಕಾಗಿತ್ತಂದ್ರು ನಿಮ್ ಕಾರ್ಯಕರ್ತರ ಹೆಸರು ಹೇಳ್ತೀರಿ. ಆಮೇಲೆ ಹೊಸ ಅಂಗನವಾಡಿ ಪ್ರಪೋಸಲ್ ಕಳ್ಸ್ಬೇಕಂತಂದ್ರು ನಿಮ್ ಕಾರ್ಯಕರ್ತರ ಹೆಸರು ಹೇಳ್ತೀರಿ. ಅವೇರ್ನೆಸ್ ಕಾರ್ಯಕ್ರಮ ಮಾಡತ್ತಂದ್ರು ನಿಮ್ ಕಾರ್ಯಕರ್ತರ ಹೆಸರು ಹೇಳ್ತೀರಿ. ನೀವೇನ್ ಮಾಡ್ತೀರಿ ಹೇಳ್ರಿ ನೋಡಿ.
ನಾವು ಅಟೆಂಡ್ ಆಗ್ತಾ ಇದ್ದೀವಿ ಸರ್.
ನೀವೇನ್ ಮಾಡ್ತೀರಿ? ಫುಲ್ ಪ್ರೊಸೆಷನ್ ವಿಸಿಟ್ ಮಾಡ್ತೀರಿ? ನೀವೇನ್ ಮಾಡ್ತೀರಿ ಹೇಳ್ರಿ.
ಸರ್ ವಿಸಿಟ್ ಮಾಡ್ತಾ ಇದ್ದೀವಿ ಸರ್ ಈಗ ಎಲ್ಲ ಬಿಲ್ಡಿಂಗ್ಸ್ಗಳಿಗೆ.
ಒಂದ್ ಕೇಸ್ ಆದಂತ ಬಾಲಕಿ ಮೇಲೆ, ಬಾಲ್ಯ ವಿವಾಹದ ಬಾಲಕಿ ಮೇಲೆ ಕೇಸ್ ಆಯ್ತು. ಆಕಿ ಹೋಗಿ ಬಿಜಾಪುರದ ರಿಮಾಂಡ್ ಹೋಮದಾಗ ಇಟ್ರು. ಇಟ್ಟ ಮೇಲೆ ಅವ್ರ ತಂದೆ ಸುಸೈಡ್ ಮಾಡ್ಕೊಂಡ. ನೀವು ವಿಸಿಟ್ ಯಾಕೆ ಮಾಡಲಿಲ್ಲ? ನನಗೆ ಇದು ಉತ್ತರ ಕೊಡಿ. ಸಾಂತ್ವನ ಯಾಕೆ ಹೇಳಿ ಬರ್ಲಿಲ್ಲ ನೀವು? ವಿಸಿಟ್ ಅಂದ್ರೆ ವಿಸಿಟ್ ಅಲ್ಲ, ಆಸ್ ಎ ಹ್ಯುಮ್ಯಾನಿಟಿ ಗ್ರೌಂಡ್, ಮಾನವೀಯತೆ ದೃಷ್ಟಿಯಿಂದ ನೀವು ಅವ್ರ ಮನೆಗೆ ಹೋಗಿ ಬರ್ಬೇಕು. ನಾ ಹೋಗಿ ಬಂದೆ, ನಾ ಕಾಂಪನ್ಸೇಷನ್ ಕೊಟ್ಟಿನಿ ನಾನು ವೈಯಕ್ತಿಕವಾಗಿ. ನೀವು ಹೋಗ್ಬೇಕ್ರಿ. ನೀವು ನಿಮ್ಮ ನಿಮ್ಮ ಯಾರು ಅಂಗನವಾಡಿ ಕಾರ್ಯಕರ್ತರು, ನಿಮ್ಮೆಲ್ಲ ಇವ್ರು ನಿಮ್ಮ ಅಧಿಕಾರಿಗಳು ತಗೊಂಡು ಹೋಗಿ ಅವ್ರು ಕೂತ್ ಬಂದ್ರ ಇಡೀ ಊರಿಗೆ ಅವೇರ್ನೆಸ್ ಆಗ್ತೈತಿ ಅದು, ಆ ಭಾಗಕ್ಕೆ ಆಗ್ತೈತಿ ಅದು.
ಹೋಗ್ತೀವಿ ಸರ್. ಎಸ್, ಹೋಗ್ಬರ್ತೀವಿ ಹೋಗ್ಬರ್ತೀವಿ
ಈ ನಾದತ್ತ ಒಂದ್ ಫ್ಯಾಮಿಲಿ ಇಲ್ಲೇ ತಾಲೂಕ್ ಪಂಚಾಯತ್ ಪ್ಯೂನ್ ಇದ್ದವ, ಯಾರು ನಾದತ್ ರಿಟೈರ್ಡ್ ಆಗ್ಯಾನ, ಹಾ, ಅವನು ಇದೇ ಹ್ಯಾರಾಸ್ಮೆಂಟ್. ನೀವು ಅಧಿಕಾರಿಗಳು ನೀವು ಅಲರ್ಟ್ ಮಾಡ್ಲಾರ ಸಂಬಂಧ ಇಷ್ಟು ಸಿಂದಗಿ ಮತಕ್ಷೇತ್ರದಾಗ ಬಾಲ್ಯ ವಿವಾಹಗಳು ಹೆಚ್ಚಾಗತ್ತಾವ. ನೀವು ಪ್ರತಿ ವಾರ ನಿಮ್ಮ ಅಂಗನವಾಡಿ ಕಾರ್ಯಕರ್ತರು ಬರೇ ನೀವು ಮಾಡಿ ಅಂತಂದ್ರೆ ಕೇಳೋದಿಲ್ಲ, ನಮಗೆ ಪ್ರತಿ ಪ್ರತಿ ವಾರ ನಾವು ರಿಪೋರ್ಟ್ ಕೊಡ್ಬೇಕು, Documentation ಆಗ್ಬೇಕು.
ರಿಪೋರ್ಟ್. Okay okay. ಎಸ್.
ಆಮೇಲೆ ಪಂಚಾಯತಿ ಪಂಚಾಯತಿ ಕಟ್ಟಡದಾಗೆ ಹೆಡ್ ಕ್ವಾರ್ಟರ್ದಾಗೆ ನೀವು ಮಾಡ್ಬೇಕು.
ಓಕೆ.
ನೀವು ಅಂಗನವಾಡಿಯಲ್ಲಿ ನೋಡಿದ್ರಲ್ಲ,
ಹಾಂ,
ಹಾ, ಒಂದು ಪ್ರೊಸೆಷನ್ ಮಾಡ್ರಿ.
ಮಾಡಿ ಸ್ಕೂಲ್ ಪ್ರತಿ ಸ್ಕೂಲ್ಗೆ ಒಂದು ಇದು ಮಾಡಿ.
ಹಾ, ಈಗ ಸ್ಕೂಲ್ ಸ್ಟಾರ್ಟ್ ಆತ ಒಂದು ಒಂದು ದೊಡ್ಡ ಒಂದು ರ್ಯಾಲಿ ಇಟ್ಕೋರಿ. ಆಲ್ಮೇಲ್ದಾಗ ಒಂದು, ಸಿಂದಗಿ ಒಂದು ಬಾಲ್ಯ ವಿವಾಹ ತಡೆಗಟ್ಟಲಿಕ್ಕೆ ಒಂದು ರ್ಯಾಲಿ ಇಟ್ಕೊಡ್ರಿ.
ಎಸ್, ಮಾಡ್ತೀವಿ
ಏನು ಮಾಡೋದು ಅಂದ್ರೆ ಹೆಂಗ್ರಿ ಹಿರೇಮಠ ನೀವು?
ಮಾಡ್ತೀವಿ ಸರ್.
ಅಲ್ಲ, ಏನ್ ಮಾಡಿರಿ ಏನ್ ಹೇಳ್ರಿ ಮಾಡೋದು ನೆಕ್ಸ್ಟ್. ಅದು ನಾಳಿನ ಬೇಡ ಮಾತಾಡೋದು, ಇವತ್ತಿಂದ ಅಷ್ಟೇ ಮಾತಾಡ್ರಿ.
ಇಲ್ಲ ಇಲ್ಲ ಇಲ್ಲ, ಅವೇರ್ನೆಸ್ ಕಾರ್ಯಕ್ರಮಗಳು ಪಂಚಾಯತ್ ವೈಸ್ ಮಾಡೋಕ್ಕಾಗಿಲ್ಲ ಸರ್ ನಮಗೆ ಆ್ಯಕ್ಚುಲಿ. ಇದಕ್ಕೆ ವರ್ಕರ್ ಲೆವೆಲ್ ನಾವು ಮೀಟಿಂಗ್ ಅದು ಮಾಡಿದಲ್ಲಿ ಅದ್ರಾಗೆಲ್ಲ
ಮಾಡ್ಬೇಕಲ್ರಿ.
ನಿಮ್ಮ ವರ್ಕರ್ ಲೆವೆಲ್ದಾಗ ಯಾರು ಆ ಪಂಚಾಯತ್ ಲೆವೆಲ್ದಲ್ಲಿ ಮಾಡಬೇಕು.
ಹೇಳಿವಿ ಸರ್. ಹಾಂ,
ಆಮೇಲೆ ವೆರಿ ವೆರಿ ಇಂಪಾರ್ಟೆಂಟ್ ಇದು.
ಎಸ್.
ಈ ಸಾಹೇಬ್ ಏನು ಹೇಳಿದ್ರಲ್ಲ, ಮತ್ತು ಒಬ್ಬರ ಅದು ಎಕ್ಸ್ಪೈರ್ ಆದ್ರೆ ಹೋಗಿ ಸಾಂತ್ವನ ಹೇಳಕ್ಕೆ ನಿಮ್ದು ಏನು ಹೋಗೋದು ಅಂತ ನೀವು ತಾಲೂಕು ಮಟ್ಟದ ಆಫೀಸರ್ಲ್ಲ.
ಹೌದು.
ನಮ್ಮ ಸೂಪರ್ವೈಸರ್ಗೆ ಯಾರೋ ಅಂಗನವಾಡಿ ಕಾರ್ಯಕರ್ತರು ಏನದ್ರ ಅರ್ಥ? ಒಂದು ಮೂರ್ನಾಲ್ಕು ಡಿಪಾರ್ಟ್ಮೆಂಟ್ ಇರ್ತಾವ.
ಓಕೆ.
ಒಂದು ಇಂಥವು ಆದಲ್ಲಿ ಹೋಗ್ಬೇಕು ನೀವು. ಆಮೇಲೆ ಕ- ಅಂಗನವಾಡಿ ಬಿಲ್ಡಿಂಗ್ ಇರ್ತಾವ, ಅಲ್ಲಿ ಹೋಗ್ಬೇಕು. ಎಲ್ಲಿ ನಿವೇಶನಗಳು ಅದಾವ ಇಲ್ಲಿ ನೋಡ್ಬೇಕು, ಅಲ್ಲಿ ಹೋಗ್ಬೇಕು. ನಮ್ಮ ಸೂಪರ್ವೈಸರ್ಗೆ ಇರೋದ್ರೆ ನೀವೇನು ಮಾಡ್ತೀರಿ? ತಾಲೂಕು ಮಟ್ಟದ ಆಫೀಸರ್ ಹೋಗಿ ಹೇಳ್ಬೇಕ್ರಿ.
ಓಕೆ.
ನೆಕ್ಸ್ಟ್.